ಸೊ ಮೇಡಮ್, ಇಲ್ಲಿ ರಿಸಲ್ಟ್ ಬಂದಿದೆ. ಸೊ ಅರ್ಧ ಗೊತ್ತಾಗಿದೆ.
ಹೌದು ಸರ್.
ಸೊ ಹೇಗೆ ಫೀಲ್ ಆಗ್ತದೆ ಇವಾಗ ನಿಮ್ಗೆ?
ಹೌದು ಸರ್, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಬಟ್ ಎಕ್ಸ್ಪೆಕ್ಟೆಡ್ ಅಲ್ಲ, ಬಟ್ it is like ಏನಂತಾರೆ, ಪರಿಶ್ರಮಕ್ಕೆ ಆ, ತಕ್ಕಂತ ಫಲ ಸಿಕ್ಕಿದೆ.
ಫಲ ಇಲ್ಲ.
ಬಟ್ ಏನೇ ಬಂದಿದ್ರು ನಮ್ ಖುಷಿ ಇದೆ, because ಇದು ಬರೀ ಮೋದಿಜಿ ಗೆಲುವಲ್ಲ, ಸಾವಿರಾಂತರ ಲಕ್ಷಾಂತರ ಕಾರ್ಯಕರ್ತರ ಗೆಲುವು ಸರ್ ಇದು.
ಒಂದ್ ಕಡೆ ಸುಧಾಕರ್ ಗೆದ್ರೆ ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಡ್ತೀನಿ ಅಂತಿದ್ರು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್, ಕೊಡ್ಲೇಬೇಕು ಸರ್ ಅವರು. ಏನಕ್ಕಂದ್ರೆ M L A election ಅಲ್ಲಿ ಮೋಸ ಮಾಡಿ ಗೆದ್ದಿದ್ದಾರೆ. ಸೊ ಅದಕ್ಕೆ ಏನಂತಾರೆ, ಸತ್ಯಕ್ಕೆ ಯಾವತ್ತಿದ್ರು ಜಯ ಅಂತ ಏನಂತಾರೆ, ಅದಕ್ಕೆ ಪ್ರತಿಫಲವಾಗಿ ಇವಾಗ ಸ- ಸುಧಾಕರ್ ಸರ್ ಗೆದ್ದಿದ್ದಾರೆ ಎಂ ಪಿ ಆಗಿ. ಇವಾಗ ಏನೋ ಆಡ್ಕೊಡಕ್ ಆಗಲ್ಲ ಅವರು. ಸೊ ಯಾರು ಹೇಳಿದ್ರು ರಾಜೀನಾಮೆ ಕೊಡ್ತೀನಿ ಅಂತ, ಅವ್ರು ಕೊಡ್ಲೇಬೇಕು ಇವಾಗ.
ಸೊ ಇನ್ನೊಂದ್ ಕಡೆ ಡಿ ಕೆ she brothers ಅವರು ಯಾಕೆ ಬಂದ್ರಿ ನೀವು ಎಲೆಕ್ಷನ್ಗೆ, ಸುಮ್ಮನೆ ಆರಾಮಾಗಿ ಇರ್ಬೋದು ಅಂತಿದ್ರು.
ಎಕ್ಸಾಕ್ಟ್ಲಿ ಸರ್. ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ನಿನ್ನೆ ಮಂಜುನಾಥ್ ಸರ್ ಅವರು ಎಂ ಎಲ್ ಸಿ ಎಲೆಕ್ಷನ್ ಬಂದಾಗ ತುಂಬಾ ಟಾಂಟ್ ಕೊಟ್ರು ಬೇರೆ ಪ್ರತಿ ಪಕ್ಷದವರು. ಸೊ ಅದಕ್ಕೆ ಏನ್ ಕೊಟ್ರು, ಅದಕ್ಕೆ ಆನ್ಸರ್ ಇವತ್ತು ಸಿಕ್ಕಿದೆ ಅಂತ ಅನ್ಸುತ್ತೆ ನನಗೆ ಗೊತ್ತಿರಂಗೆ.
ಓಕೆ.
ಯಾಕಂದ್ರೆ ಸರ್, ಅದು ತುಂಬಿದ ಕೊಡ ತುಳ್ಕಲ್ಲ ಅಂತ ಏನಂತೀವಿ, ಅದಕ್ಕೆ ಪ್ರೂವ್ ಮಾಡಿದ್ದಾರೆ ಮಂಜುನಾಥ್ ಸರ್.
ಸೊ ರಾಹುಲ್ ಗಾಂಧಿ ಬಗ್ಗೆ ಏನ್ ಹೇಳ್ತೀರಾ ಈ ಸಲ?
ಸರ್, ಏನ್ ಹೇಳ್ಬೇಕು ಸರ್, ಎಲ್ಲರಿಗೂ ಗೊತ್ತಿದೆ ಅವ್ರ ಬಗ್ಗೆ. ನಾವೇನಾದ್ರೂ ಹೇಳಿದ್ರೆ ತುಂಬಾ ಜಾಸ್ತಿ ಆಗೋಗ್ಬಿಡತ್ತೆ.
ನಾಳೆ ಬ್ಯಾಂಕಾಕ್ ಬಿಡ್ತಾ ಇದ್ದಾರೆ.
ಆಲೂಗೆಡ್ಡೆ ಅಲ್ಲ, ಒಂದ್ ಕಡೆ ಆಲೂಗೆಡ್ಡೆ ಹಾಕಿ ಚಿನ್ನದ ಗಡ್ಡಿ ತೆಗಿತಾರೆ ಅಷ್ಟೇ ಸರ್.
ಓಕೆ, ಶೋಭಾ ಅವ್ರು ಗೆದ್ರು.
ನೋಡಿ ಸರ್, ವುಮೆನ್ ಎಂಪವರ್ಮೆಂಟ್ ಅಂತ ಬಿಜೆಪಿಲಿ ಪ್ರತಿ ಸರಿನೂ ಪ್ರೂವ್ ಮಾಡ್ತಾರೆ. The same way sir, ಎಷ್ಟು ಜನ ಲೇಡೀಸ್, ಎಷ್ಟು ಜನ ಶೋಭಾ ಮೇಡಮ್ ಆಗಿರ್ಬೋದು, ಕಂಗನಾ ಆಗಿರ್ಬೋದು, ಎಷ್ಟು ಜನ ತಂದಿದ್ದಾರೆ, ಎಷ್ಟು ಜನ ಗೆದ್ದಿದ್ದಾರೆ. This is called B J P is for women power empowerment.
Thank you so much.
Thank you so much sir.